ಮೊನ್ನೆ ಶೂಟೌಟ್ ಪ್ರಕರಣದಲ್ಲಿ ಭಾಳ ಗಂಭೀರ ಗಾಯಗೊಂಡಿದ್ದರು ಶೂ ಅವರಿಗತ್ತು ಪೂರ್ಣ ಪ್ರಮಾಣದಲ್ಲಿ ಗುಣಮುಖರಾಗಿ ಬಂದಿದ್ದಾರೆ ಅದಕ್ಕಾಗಿ ಏನು ನಮ್ಮ ವೈದ್ಯರು ಭಾಳಷ್ಟು ಪರಿಶ್ರಮ ಮಾಡಿದ್ದಾರೆ ಎಲ್ಲರೂ ಅದಕ್ಕೆ ಸಹಕಾರ ಮಾಡಿದ್ದಾರೆ ಬಿಮ್ಸಲ್ಲಿ ಹೋಗಿದ ತಕ್ಷಣ ಅವರಿಗೆ ಚಿಕಿತ್ಸೆ ಕೊಟ್ಟಿದ್ದಾರೆ ನಾನು ಮತ್ತು ಡಿ ಸಿ ಅವರು ಹೋಗಿ ಹೈದರಾಬಾದ್ನಲ್ಲಿ ಅವರಿಗೆ ಭೇಟಿ ಕೊಟ್ಟಿದ್ದೇವೆ ಹೀಗಾಗಿ ಗುಣಮುಖರಾಗಿ ಬಂದಿದ್ದಕ್ಕಾಗಿ ಭಾಳ ಖುಷಿಯಾಗಿದೆ ಮತ್ತು ಅವರಿಗೆ ಇನ್ನೂ ಕೆಲವೊಂದು ಸಲ ಕೆಲಸ ಮಾಡಲಿಕ್ಕೆ ಭಾಳ ತೊಂದರೆ ಆಗ್ತದೆ ಆರು ತಿಂಗಳವರು ರೆಸ್ಟ್ ತಗೋಬೇಕು ಅಂತ ಹೇಳಿ ವೈದ್ಯರು ಸಲಹೆಯನ್ನು ಕೊಟ್ಟಿದ್ದಾರೆ ಅವರ ಬಡ ಪರಿವಾರ ಇದೆ ಅವ್ರ ತಂದೆ ತಾಯಿ ಅವರ ಅಕ್ಕ ತಂಗಿಯರು ಈಗಾಗಲೇ ನಾವೆಲ್ಲ ಹೋಗಿ ಭೇಟಿ ಕೊಟ್ಟಿದ್ದೇವೆ ಅವರ ಮನೆಯನ್ನು ನೋಡಿದ್ದೇವೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಸರ್ಕಾರದ ಬಂದಿದ್ದ ಅವರಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಆಗಲಿ ಅಥವಾ ಯಾವ ರೀತಿಯಲ್ಲಿ ಅವರಿಗೆ ಸಹಕಾರ ಮಾಡಬೇಕು ಆರ್ಥಿಕವಾಗಿ ಅವರಿಗೆ ಸಹಾಯ ಮಾಡಬೇಕು ಅದೆಲ್ಲವನ್ನೂ ಪ್ರಯತ್ನ ಮಾಡಿ ಅವರಿಗೆ ಶಾಶ್ವತವಾದಂಥ ಒಂದು ಪರಿಹಾರ ಕೊಡಲಿಕ್ಕೆ ಪ್ರಾಮಾಣಿಕವಂಥ ಪ್ರಯತ್ನವೂ ಮಾಡ್ತೇನೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಸೂಚನೆ ಕೊಟ್ಟು ಸಿ ಎಮ್ ಎಸ್ ಸಂಸ್ಥೆಯವರು ಸಹಿತ ಅವರಿಗೆ ಶಾಶ್ವತವಾಗಿ ಅವರಿಗೆ ಪರಿಹಾರ ಕೊಡುವಂಥ ರೀತಿಯಲ್ಲಿ ಸಹಾಯ ಮಾಡಬೇಕು ಅನ್ನೋಂಥದ್ದು ನಮ್ಮ ವತಿಯಿಂದ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ ಅಪರಾಧಿಗಳಿಗೆ ಇವತ್ತು ಪೊಲೀಸರು ಈಗಾಗಲೇ ಅವ್ರ ಮೂಲ ಎಲ್ಲಿಂದ ಏನಿಲ್ಲ ಪತ್ತೆ ಮಾಡಿದ್ದಾರೆ ಅವ್ರಿಗೆ ಎಲ್ಲೇ ಅಡಿ ಕೂತರು ಬಂಧಿಸ್ತಾರೆ ಮತ್ತು ಬಂಧಿಸೇ ಬಂಧಿಸ್ತಾರೆ ಅವ್ರಿಗೆ ಕಾನೂನು ರೀತಿಯ ಶಿಕ್ಷೆ ಹಾಗೆ ಆಗ್ತದೆ ಅನ್ನುವಂಥ ವಿಶ್ವಾಸ ನಮಗೆ ಸರ್ ಈಗ ಗಂಭೀರವಾಗಿ ಆಯ್ಕೊಂಡಿದೆ ಇಡೀ ಕುಟುಂಬಕ್ಕೆ ಆಸ್ತರೇ ಆಗಿದ್ದೇನೆ ಸರ್ ಅವರು ಸಿ ಎಂ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ವಿಶೇಷ ಏನಂತ ಒಂದು ಪರಿಹಾರ ಹೇಳಿದ್ದೇನೆ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಅವ್ರಿಗೆ ವಿಶೇಷ ಪರಿಹಾರ ಆಗಲಿ ಅಥವಾ ಉದ್ಯೋಗ ಆಗಲಿ ಏನು ಸಾಧ್ಯ ಪ್ರಯತ್ನವನ್ನು ಮಾಡುತ್ತೇನೆ